YouTube channel. ನೋಡ್ಕೊಳ್ಳಿ, ಗೃಹಲಕ್ಷ್ಮಿ ಅಪ್ಡೇಟ್ಸ್ ಬಂದಿದೆ. ಗೃಹಲಕ್ಷ್ಮಿ ಮತ್ತು ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಜಮಾ ಆಗಿದೆ ಅಂತೆ. ಯಾವ ಡಿಸ್ಟಿಕ್ ಕಡೆ ಬಿದ್ದಿದೆ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ್ದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೂಡ ಬಂದಿದ್ದಿಲ್ಲ ಅಂತ ಕಮೆಂಟ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಗೃಹಲಕ್ಷ್ಮಿ ಹಣ ಎಷ್ಟೋ ದಿನಗಳ, ಎಷ್ಟು ತಿಂಗಳಾಯಿತು, ಎರಡು ತಿಂಗಳಾದರೂ ಒಂದು ಕೂಡ ಅಮೌಂಟ್ ಬಂದಿರಲಿಲ್ಲ. ಇವಾಗ ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ ಬಹುನಿರೀಕ್ಷಿತ ಎಲ್ಲ ಗೃಹಲಕ್ಷ್ಮಿ ಯೋಜನೆ ಕೂಡ ರಿಲೀಸ್ ಮಾಡಿದ್ದಾರೆ. ಇನ್ನು ವಾರದಾಗ ಎಲ್ಲ ಕಡೆ ಬರುತ್ತೆ. ಇವಾಗ ಬಂದಿರೋರು ಯಾರನ್ನ ಇದ್ದರೆ ಕಮೆಂಟ್ ಮಾಡಿ. ಸಿ ಎಂ ಸಿದ್ದು ಅಭಯ ನೋಡ್ಕೊಳ್ಳಿ. ಮಡಿಕೇರಿಯಲ್ಲಿ ನೀರಹಾನಿಯಾಗಿ ಪರಿಸ್ಥಿತಿಯಲ್ಲಿ ಅವಲೋಕನಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿ ಎಂ ಸಿದ್ದರಾಮಯ್ಯ, ಮೇ ತಿಂಗಳವರೆಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಯಜಮಾನಿಯರ ಖಾತೆಗೆ ಸಂದಾಯ ಮಾಡಲಾಗಿತ್ತು. ಜೂನ್ ಜುಲೈ ಎರಡು ತಿಂಗಳಲ್ಲಿ ಪಾವತಿ ಮಾಡೋದು ಬಾಕಿ ಇದೆ. ಹಾಗಾಗಿ ಇವಾಗ ಎಲ್ಲ ಎಲ್ಲ ಕೂಡ ನಿಮಗೆ ಇದು ಬಂದಿರುತ್ತೆ ಅನ್ಸುತ್ತೆ. ಚೆಕ್ ಮಾಡಿ. ಯಾವ ಥರ ಚೆಕ್ ಮಾಡ್ಕೋಬೇಕಂದ್ರೆ ಹೋಗಿ ಗೂಗಲ್ ಪ್ಲೇಸ್ಟೋರಲ್ಲಿ ಒಂದು ಡಿ ಬಿ ಟಿ ಅಂತ ಇರುತ್ತೆ, ಅದನ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ಇತ್ತೀಚಿನ ವಿಳಂಬವಾದ ಕುರಿತಾಗಿ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಯೋಜನೆ ಮತ್ತು ಫಲಾನುಭವಿಗಳಿಗೆ ಬದ್ಧವಾಗಿದೆ. ತಾಂತ್ರಿಕ ಸಮಸ್ಯೆಯಿಂದ ನಿರೀಕ್ಷಿತ ಪರಿಹಾರ ಮತ್ತು ನಿಗದಿಯ ಸಮೋಚ್ಚದ ಬಿಡುಗಡೆಯಾಗಿ ಕರ್ನಾಟಕ ಮಹಿಳಾ ಅಧಿಕ ಸಬಲೀಕರಣ ಬೆಂಬಲಿಸಲು ಮುಂದಾಗಿದ್ದಾರೆ. ಅವರು ತಮ್ಮ ಕುಟುಂಬರಿಗೆ ಪರಿಣಾಮಕಾರಿ ನಿರ್ಮಿಸಲು ಅಗತ್ಯವಿರುವ ಎಲ್ಲ ಸಮತೋಲನವನ್ನು ಹೊಂದಿದೆ ಖಚಿತಪಡಿಸಿ ಯೋಜನೆಯ ಜನಪ್ರಿಯತೆ ಭಾವ ರಾಜ್ಯಾದ್ಯಂತ ಮಹಿಳೆಯರಿಗೆ ಅಧಿಕ ಭದ್ರತೆ ಕೂಡ ಬೆಂಬಲ ಒದಗಿಸುವ ಉಪಕ್ರಮವನ್ನು ತಗೊಳ್ತಾ ಇದ್ದಾರೆ. ಕಮೆಂಟ್ ಮಾಡಿ ಯಾವ ಡಿಸ್ಟಿಕ್ಕಿಗೆ ಬಂದಿದೆ, ಯಾವುದಕ್ಕಿಲ್ಲ ಅಂತ. ಇದೇ ರೀತಿ ನೋಡ್ತಾರೆ. Thank you for watching this video. Take care, bye.